ಏ ತಂಗೆ, ಎಲ್ಲಿ ಹೋಗಿದ್ದೆ?
ಹಾ ಅಪ್ಪ. ಅಪ್ಪ ಪೂಜೆ ಮಾಡಕ್ ಹೋಗಿದ್ನಿ ಬನ್ನಿ ಗಿಡಕ್ಕ.
ಹಾಂ, ಅದನ್ನ ಪೂಜಾ ಸಾಮಾನು ಇಟ್ಬರ ಹೋಗಿ. ನಿನ್ನ ಗಂಡ ಎಲ್ಲಿವಾನ?
ಅಲ್ಲೇ ಇದ್ರಲ್ಲಪ್ಪ,
ಎಲ್ಲೇನ?
ಅಲ್ಲಿ ನಿಮ್ ಜೋಡಿ ಹೊಲ್ದಾಗ ಇದ್ರಕಿಲ್ಲ.
ಅದನ್ನ ಇಡು, ಕರಿ ಅವನು.
ಕರಿತೀನಿ ತಡಿಯಪ್ಪ, ತಡಿಯಪ್ಪ, ನೋಡ್ ಕರ್ಕೊಂಡ್ ಬರ್ತೇನೆ.
ಹಾಂ,
ಎಲ್ಲಿ ಹರಿಗಾಡ್ಕೋತ ಹೋಗೈತವ ನಮ್ಮ ಅಪ್ಪನ ಶಿಟ್ಟು ಒಂದು ಬಾ ಕೆಟ್ಟ. ಏ ಎಲ್ಲದಿಯೋ ಇವನ? ಅಯ್ಯಯ್ಯ, ಆಗಲೇ ನಾ ಪೂಜೆ ಮಾಡಕ್ ಮುಂದೆ ಇಲ್ಲೇ ಇದ್ದಿಲ್ಲ, ಎಲ್ಲಿ ಹೋದೆ? ಯಪ್ಪ ನನ್ ಗಂಡ ಅಲ್ಲಿ ಎಲ್ಲಿಯೋ ಕಾಣುವಲ್ಲ.
ಎಲ್ಲಿ ವ್ಯಾನ ಹಾಳಾಗೆ?
ಯಾವಲ್ಲ ಎಲ್ಲಿ ಹೋಗ್ಯಾನ? ಅಲ್ಲಿ ಪೂಜೆ ಮಾಡಕ್ ಮುಂದೆ ಆಗಲೇ ಪೂಜೆ ಮಾಡತ್ತಿದ್ನಲ್ಲ ನಾ, ಅಲ್ಲೇ ಹೊಲ್ದಾಗ ಇದ್ದವ.
ಹಾಂ,
ಈಗ ಎಲ್ಲಿ ಹರಿಗಾಡ್ಕೋತ ಹೋಗ್ಯಾನ ನೋಡ.
ಹಡ್ಸಿ ಮಗ ತಂದ
ನೀವು ಬಾಳ ಸಲ್ಗಿ ಕೊಟ್ರಿ ಅಪ್ಪ ಅವಂಗ.
ಸಲಿಗೆ ಯಾಕೆ ಕೊಡ್ತೀನಿ? ನಿಲ್ಲ, ಒಂದು ಸ್ವಲ್ಪ ಮಜಾ ತೋರಿಸ್ತಾನ ಅವಾಗ.
ಏನಪ್ಪ ಇಷ್ಟು ಮುಂಜಾನೆ ಮುಂಜಾನೆ ಎಲ್ಲಿ ಹೋಗಾಕ್ ಸಾಧ್ಯ?
ಛೇ ಛೇ ಛೇ, ಅದಕ್ಕೆ ನಾ ಏನು ಮಾಡಲಿ? ಇಲ್ಲಿ ಕರ್ಕೊಂಬಂದು ನೀನದಿ ಮನಿ ಹಳ್ಯಾನ್ ಮಾಡಿ ಇಟ್ಕೊಂಡೋದು.
ಯಪ್ಪ ಮನಿ ಹಳೆ ಇರುವಲ್ಯಾಕ ಒಂದ್ ಸ್ವಲ್ಪ ರೀತಿನಾಗ ಇಟ್ಕೋಬೇಕಲ್ಲ ನೀನು.
ರಿಕ್ಕಿನ್ಯಾಗನ ಹಿಂದಿಂದ ರಿಕ್ಕ ಒಂದ ನಿನ್ನೆ ಬೆದ್ದನವನ ರಾತ್ರಿ. ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಹೋಗ್ಯಾನ ರೂಮ್ನ್ಯಾಗ ನೋಡು.
ಹೋಗ್ಯಾನ ರೂಮ್ನ್ಯಾಗ?
ಹಾಂ ನೋಡ, ಅವ್ ಎಲ್ಲ ತುಕ್ ನೀನ ಮಾಡೋದು ಅಂತ ಹೇಳ್ಬಿಟ್ಟನ್ಯಾ.
ಏನಪ್ಪ
ಏನಪ್ಪ ಏನಪ್ಪ, 10 ತೊಲಿ ಬಂಗಾರ ಹಾಕ್ಯಾನೆ, 2.5 ಲಕ್ಷ ರೂಪಾಯಿ ಕೊಟ್ಟಾನೆ ಮಗ್ಗ ಅವಂಗ.
ಹೋಗ್ಯಾನ?
ಹಂಗ ತಂದಿಲ್ಲ ಅವನ. ಎಲ್ಲಾರು ಕುಯ್ಕಂದ್ರ ಮತ್ತೆ ಅವ್ನ ಕರ್ಕೊಂಡು ನಿನ್ ಗಂಡನ ಮನೆಗೆ ನೀವು ಹೋಗೇ ಬಿಡೋದು, ನೀ ಇಲ್ಲಿ ಇರೋಂಗಿಲ್ಲ. ಅದನ್ನ ಹೇಳ್ತಾನೆ ನನಗನ.
ಏನಪ್ಪ ಹಿಂಗ್ ಮಾತಾಡಕತ್ತಿಯಲ್ಲ ನೀ? ಮನಿ ಹಳೆ ಅಂತ ನೀನ ಮಾಡ್ಕೊಂಡ್ ತಗೊಂಬಂದಿ ಇಲ್ಲ?
ಮನಿ ಹಳ್ಯಾ ಅಂದ್ರ ಅವ ಆ ನಮ್ಮನಿ ಬೇಡಿದ ನನ್ನ ಕಡೆ ಬೇಡಿದ್ ಕೊಟ್ಟಿಲ್ಲ ನಾವ.
ಹಾ ಕೊಟ್ಟಿಯಪ್ಪ, ನಾ ಏನಿಲ್ಲ ನಾತೇನಿ.
ಹಾ, ಇರ್ತ ಇರ್ತ ಹೆಚ್ಚಿನ ಏನು ಮಾತಾಡೋಂಗಿಲ್ಲ. ಅಂದ್ರೆ ವರದಕ್ಷಿಣೆ ತೊಗೊಂಡ್ರೆ ಏನು ಗತಿ ಆಕೈತೆ ತೋರ್ಸ್ಬೇಕಾಗಿತ್ತು ಅವಾಗ ಒಂದು ಸ್ವಲ್ಪ ನಾವು.
ಅದು ಒಂದ್ ನಿಜಾನ ಬಿಡಪ್ಪ.
ಹಾ,
ಈಗೇನ್ ಅಲ್ಲಿ ನೋಡ್ಲಿ ಬಾತ್ರೂಮ್ನ್ಯಾಗ?
ಹಿಂಗಾಗಿ ಬಡ್ರು ಹೆಣ್ಮಕ್ಳು ಬಾಳೆ ಮಾಡಲ್ದಂಗ ಐತಿ. 10 ತೊಲಿ 20 20 ತೊಲಿ ಬಿಡ್ತಾರ ಮಕ್ಳು ಇವ್ರ.
ಏ ಕೊಯ್ಟಪ್ಪ ನೀ ಕೇಳ್ದಂಗ.
ಹಂಗಲ್ಪ, ಕೊಟ್ಟಿಪ್ಪ ಕೇಳ್ದಂಗಂದ್ರೆ ನನ್ನ ಮಗಳು ಸುಖವಾಗಿರ್ಲತ್ ಕೊಟ್ನೆ. ಇವ್ 10 ತೊಲಿ ಬಂಗಾರ 2.5 ಲಕ್ಷ ರೂಪಾಯಿ ತೊಗೊಂಡು ಮಗ ಇಲ್ಲಿ ಸುದ್ದಿಲ್ಲ, ಇಲ್ಲಿ ಕರ್ಕೊಂಬಂದು ಇಟ್ಕೊಂಡು ಇವನ.
ಈಗ ಎಲ್ದ ನೋಡ್ರ ಅವನ.
ಅವ ಒಗ್ಯಾನದು ಒಗ್ಯಾನವಾಜ್ ಯಾರ್ದು ಬರತೈತಿ ನೋಡ್ದ?
ಚಕ್ರ
ಯಾರು ಒಗ್ಯಾತಾರ ಒಗ್ಯಾನ ಅದು?
ಯಾಂಬಲ್ ಯಾರು ಹೋಗ್ಯಾಕತ್ತಾರ ನೋಡ್ತಾನ ತಡಿಯಪ್ಪ.
有人。
ಏನ್ ಮಾಡತ್ತೀರಿ ನೀವು? ಎದಕ್ ಹೋಗ್ಯತ್ರಿ?
ನಾವು ನೋಡಿ ನಕ್ಕೋತೀನಂತಿ. ನಿನ್ ಮಾಡ್ಕೊಂಡ್ ತಪ್ಪಿ ಈ ಬಂಡೆ ತಿಕ್ಕೋದು ಒಗ್ಯಾನ ಹೋಗಿದ್ದು ಇದ ಐತೈತಿ ನನ್ನ ಜೀವನ.
ಮತ್ತ 10 ಲಕ್ಷ ರೂಪಾಯಿ ವರದಕ್ಷಿಣೆ ತಗೊಂಡ್ರಿ, ಮತ್ತೆ ಇಷ್ಟ ಮಾಡೋದ್ ಬಾಳ. ನೀವ ಕರೆಕ್ಟ್ ಹಚ್ಚಿದ ನಮ್ಮಪ್ಪ ನಿಮ್ಗೆ ತಗದ.
ಏನ್ ಯಾರು ತಗೊಲ್ದ ವರದಕ್ಷಿಣೆ ತಗೊಂಡ್ ನೋಡ.
ನೀವ್ ಈ ಕೆಲಸ ಮಾಡೋದ್ ನೋಡಿ ನಂಗೆ ಕೆಟ್ಟ ನಗಿ ಬರಾತೈತಿ.
ನಾಗ ನಾಗ ನಿನ್ನ ಅವನು ನಿನ್ನ ಇನ್ನೊಂದು ವರ್ಷ ನೀನ್ ಹತ್ತು ತಗೊಂಡ್ ಹೋಗೋಣ.
ಬರ್ರಿ ಬರ್ರಿ, ಇರ್ಲಿ ಬರ್ರಿ, ಇದನ್ನೆಲ್ಲ ಮಾಡ್ಬೇಡ್ರಿ, ಬರ್ರಿ ಮುಖ ತೊಳ್ಕೊರಿ.
ಅವ್ನು ಹಿರ್ದಾಳ, ಅವ್ನು ನಿಮ್ಮ ಅಪ್ಪ ನೋಡ್ರಿ ಹಂಗ, ಮಗಳು ನೋಡ್ರಿ ಹಿಂಗ.
ಏನದ ಹಿರಿದೋಳ ಹಂಗ ಹಿಂಗ ಅನ್ನಕತ್ತಿಲ್ಲ, ಯಾಕ ಆರಾಮ ಇಲ್ಲ?
ನಿಮ್ಮ ಅವ್ರು ನಿಮ್ಮನ್ನ ಸುಮ್ಮ ಹಗಲಿನ ನಿಮ್ಮನ್ನ ಕೊಂಡ್ಕೋತಿದ್ನಿ, ಸುಮ್ಮ ರೊಕ್ಕಿಲ್ಲ ಅಂತ ಬಿಟ್ಟನ ಬಾ ನಿಮ್ಮನ್ನ.
ಮಕ ನೋಡು, ಮಕ ಕೊಂಡ್ಕೊಳ ಅಂದ್ರೆ 10 ಲಕ್ಷ ರೂಪಾಯಿ ಅದಕ್ಕೆ ಇಸ್ಕೊಳಕ್ ಹೋಗಿದ್ದಿ?
ಯಾವ್ದು 10 ಲಕ್ಷ ರೂಪಾಯಿ?
10 ಲಕ್ಷ ರೂಪಾಯಿ ವರದಕ್ಷಿಣೆ.
ನಾ ಚಲೋ ಅದ್ರಂತೆ ಕೊಟ್ಟಾನವ ನೋಡಾಕ.
ಏ ನಿನ್ನ ಮಸಡಿ ನೋಡಕ ಬಾ ಬಾ, ನಿಮ್ಮ ಅಪ್ಪ ಕರೆಯತಾನ.
ಅದ ಮಸಡಿಗೆ ನೀ ಬಿದ್ದದ್ದ. ಇವ್ರವ್ರು ಇವ್ ಮಾಡ್ಕೊಂಡ್ ತಪ್ಪಿಗೆ ಒಗ್ಯಾನ ಹೋಗಿದ್ರು ನಾವ, ಬಂಡೆ ತಿಕ್ಕುದು ನಾವ. ಮೂರ್ ಮಂದಿ ಇದಾರ ದಂಡ ಪಿಂಡಗಳು ಇದ್ದಂಗ ಮಕ್ಕಳ ಅಪ್ಪ.
ಅಪ್ಪ ಒಗ್ಯಾಣ ಯಾರು ಒಗ್ಯಾತಿದ್ದೆ ಅಂತ ಅನ್ನತ್ತಿದ್ದಿಲ್ಲ, ನನ್ನ ಗಂಡ ಒಗ್ಯಾತನಪ್ಪ.
ಎಲ್ಲಿವೇನು? ಹಾ,
ನನಗರೆ ನಕ್ಕೋತ್ ನಕ್ಕೋತ್ ನಿಂತ್ ನೀನ, ನನಗರೆ ನಗಿನ ತಾಳಕ್ ಆಗವತ್ತ.
ಏ ಹೋಗದ್ರ ಹೋಗಿಲ್ ಬಿಡ್ಲ, ಅದಕ್ಕೇನಾಕೈತಿ ನೀವೇನ?
ಅಪ್ಪ ಒಗ್ಯಾಣ ಹೋಗಿದ್ ಏನ್ ಸರಿ? ನಾ ಅಂತೂ ನಗಿ ಬಂತ ನಕ್ಕಿದ್ನಿ ಓಕೆ, ಆದ್ರೆ ಏನ್ ಚಂದ ಅನ್ಸತ್ತೆ. ಏ ಅಣ್ಣ ನಿನಗರ ಏನ್ ಚಂದ ಅನ್ಸತ್ ನನ್ ಗಂಡ ಒಗ್ಯಾಣ ಹೋಗಿದೆ?
ಏನ್ ನಿನಗ ಅಸಹ್ಯ ಅನಿಸ್ತೈತೇನೋ ಹೋಗ್ಯಾನ ಹೋಗದ್ರ?
ಹೆಣ್ಮಕ್ಳು ತೆಗ್ದ ಗಂಡ್ಮಕ್ಳು ಏನ್ ಮಾಡೋದ್ ಚಂದ ಅನ್ಸತಿ?
ಮಾಡ್ಲ ಅವ.
ನಿನಗೆ ಒಂದು ಮಾತು ಹೇಳ್ತೀನಿ ಕೇಳಿಲಿ. ಮತ್ ನಾಗ ನೀ ನಟ್ನಾಗ
ಅಪ್ಪ
ನನಗೂ ಅದ ವಿಚಿತ್ರ ಹಿಡ್ದೈತೆ, ನನಗೂ ಅದ ವಿಚಿತ್ರ ಹಿಡ್ದೈತೆ. ಅವ್ನು ಒಗ್ಯಾನೆ ಹಂಗ ಒಗ್ಯಾತಾನ ಮಗ ಅಂತೇಳಿ.
ಅಪ್ಪ ಏನ್ ಅಂಜಿಕೆ ಹಾಕಿದೀನಿ ಒಗ್ಯಾಣ ಹೋಗ್ಯಾಕ?
ಹೋಗಿಲ್ಲ ಇಲ್ಗಪ್ಪ, ಗೊತ್ತಾಗ್ಬೇಕು ಒಂದ್ ಸ್ವಲ್ಪ ಗೊತ್ತಾಗ್ಬೇಕು. ಯಾಕೆ ಹೇಳಣ, ಹೇಳ್ದಟ್ಟು ವರದಕ್ಷಿಣೆ ಕೊಟ್ಟದ ಆಕಿಗೆ ಮಗಳಿಗೆ.
ಹೌದು,
ಅಲ್ಲಪ್ಪ
ಹಾ,
ಕೊಟ್ಟೈತ್ಲ ಮತ್ತ.
ಹಿಂದ ತಾಟ ತೆಗಿಯಂಗಿಲ್ಲವ.
ಏ ಬಾ, ಅಲ್ಯಾಕ ಹೊರಗೆ ನಿಂತಿ ಬಾ.
ಬರ್ರಿ ಮಾಮ, ಯಾಕೋ ಕರೆಯತ್ರತ್ತ?
ಒಗ್ಯಾನೆಲ್ಲ ಅದು
ಏ, ಇನ್ನೊಂದ್ ಸ್ವಲ್ಪ ಅದಾವ್ರಿ.
ಮತ್ತ ಅವನಟ್ಟು ಒಗದ ಬರ್ಬೇಕಲ್ಲ.
ಮತ್ತಂತ ಮಾಡಿದಿಲ್ಲ ನೀ.
ಹಿಂಗೆ ಪರಿಸ್ಥಿತಿ, ಏನ್ ಮಾಡಕ್ ಬರಂಗಿಲ್ಲ. ತನ್ನ ಮೇಲೆ ತಾ ಕಾಲು ಚಲ್ಕೊಂಡ್ರೆ ಹಿಂಗಾಗೋದು, ಏನ್ ಬೇರೆ ಆಗೋದಿಲ್ಲ. ಒಗ್ಯಾನ ಒಗಿಬೇಕು, ಬಾಂಡಿನೂ ತಿಕ್ಬೇಕು, ಹೆಂಡಿನೂ ಬೆಳಿಬೇಕು.
ಏ ಏನು? ಕಸಾರ ಬಿಟ್ಟಲ್ಲ. ಏ ಏ ಎಲ್ಲೇ ಅದಾರ ಇವ್ರು ನಿಮ್ಮ ಅಂತಂದ್ರ ತಲೆ ಕೆಟ್ಟು.
ಏನ್ ತಲೆ ಕೆಡಿತ?
ಏನೋ ಅನ್ನತ್ತ ನೋಡು ತಮ್ಮಾಗ.
ಏನಿಲ್ಲ ರೀ ಮಾಮಾರ, ಅದು ತಲೆ ಹೊಡ್ಸದಿತ್ರೆ ಅದ ಗುಳಿಗೆ ತಗೋಣ ಅಂತ ಹೇಳ್ರಿ ನಾನು ಹೆಂಡ್ತಿ.
ಹಾ, ಗುಳಿಗೆ ಅದಕ್ಕೆ ತಗೋತಿ? ಕಡದ್ರ ನಾಲ್ಕು ತುಂಡಕ್ಕಿ ನಾಲ್ಕು ಊರಿಗೆ ಊಟ ಹಾಕೋದಕ್ಕೈತಿ ನಿನ್ನ.
ಮತ್ತೆ ಏ ಇಲ್ರಿ, ಸರಿಯಾಗಿ ಏನು ಕುಡಿದಿಲ್ರಿ ಅದು ಗುಳಿಗೆ.
ಸರಿಯಾಗಿರಿ ಅಂದ್ರೆ ನಮ್ಮಲ್ಲಿ ಮೆಟ್ಟ, ನಮ್ಮ ಮನ್ಯಾಗ ಯಾರು ಕುಡಿಯಂಗಿಲ್ಲ.
ಸರಿ.
ಹಾಂ, ಏನೂ ಇಲ್ಲ. ಈಗ ಸದ್ಯ ನಿನಗೊಂದು ತಮ್ಮ ಕೆಲಸ ಹೇಳ್ತಾನೆ ಕೇಳಿಲ್ಲ.
ಮತ್ತೇನ್ ಮಾಡ್ಬೇಕ್ರಿ?
ಏನು ಮಾಡ್ಬೇಕಲ್ಲ, ಇನ್ನ ಭಾಳ ಮಾಡೋದೈತಿ ನೀ. ಯಾಕೋಯಪ್ಪ ಹರಿವತ್ತೆದ್ದ ಇಲ್ಲೊಳ್ಳೆ ನೀ ನಸಿಗಿನಾಗ ನಾಲ್ಕುಗಿರಿ ಎದ್ದಿರ್ತತಿ.
ಹ್ಞೂ ರೀ. ಹಾಂ,
ಹರಿವತ್ತ 6 ಎಮ್ಮಿ ಹೆಂಡಿ ಬಿಳಿಬೇಕು. ಹಾಂ, ಎತ್ತುಗಳು ಮೆಸ್ಕೋಬೇಕು, ಗಳೆಕ್ ಹೋಗ್ಬೇಕು ನೀ 9 ಗಂಟೆಗೆ ನೋಡ್ದ.
ಹಿಂಡಿ ಬೆಳಿ ಏನು ಮಾಡ್ತಾನ ನಾವು? ಹ್ಞೂ,
ಏ ಸುಮ್ ಕೂತಿಲ್ಲ, ನಿಮ್ಮ ಅಪ್ಪ ಏನೋ ಹೇಳ್ತ ನೋಡಿ ಕೇಳ.
ಏಯ್ ಏನು ನಡೆಸಿದಿ ಹೇಳಿದ ನಿನಗೆ ಹೇಳತ್ತಾನ
ನಮ್ಮಪ್ಪ ನಿಂಗೆ ಹೇಳತ್ತಾನ.
ನನಗ
ಕೇಳ.
ನಿನಗ
ಏಯ್ ನಿನಗೆ ಹೇಳತ್ತಾನ ಕೇಳ.
ನಾ ಏನೋ ನಿಮ್ಮ ಮಧ್ಯ ಹೇಳ್ತಾರ ಮನೆ ಮ್ಯಾಗ ನಾವು.
10 ತೊಲಿ ಬಂಗಾರ, 2.5 ಲಕ್ಷ ರೂಪಾಯಿ, ಒಂದು ಬುಲೋಟ್ ಮರ್ತ ಬಿಟ್ಟಿನ ಇದೇ ಆಕಿ ಮುಂದೆ ಅನ್ಲಿಲ್ಲ ನಾನು, ನನ್ನ ಮಗಳ ಮುಂದೆ ಬುಲೋಟ್ ಕೊಟ್ಟದ ನಿನಗೆ. ಇವನ 3 ಹೊಳಿ ತಂದಿ ನನ್ನ ಮಕ್ಳು ಹೆಂಗೆ ಕೂತಾರಲ್ಲ ಆರಾಮ್ ಸರಿ ಹಂಗೆ ಕೂತು ಊಟ ಮಾಡ್ತಿ. ಇಲ್ದ್ರೆ ನಿನ್ನ ಮನೆ ಐತಿ, ನಿನ್ನ ಮಾರೈತಿ, ಅಲ್ಲಿ ಜಗಳಾಡಿದ್ವು ಇಲ್ಲಿ ಜಗಳಾಡಿದ್ವು ಇಲ್ಲಿ ಬಂದೆ ಅಂದ್ರೆ ಇನ್ನು ನಿನಗೆ ಇದ ಪರಿಸ್ಥಿತಿ ಆಗುತ್ತಮ್ಮ.
ಏ ಏನ್ ಜಗಳ ನಾವು ಹೋಗ್ಕೋತ
ಯಾವ್ದಕ್ಕೆ
ಏ ನಾನು ಹೆಂಡತಿನ ಕರ್ಕೊಂಡು ಹೋಗ್ಕೊಡ್ರಿ.
ನಾ ಚಲೋ, ನಿಮ್ಮಪ್ಪ ನನ್ಕಿಂತ 10 ಪಟ್ಟು ಕೆಟ್ಟದಾನವ, ನಿನ್ನ ಮೆಟ್ಟ ಆಡಿಸ್ತಾನವ ತಲ್ಯಾಗ.
ನೋಡು, ನಮ್ಮಪ್ಪ ಏನ್ ಹೇಳ್ತಾನೋ ಅದನ್ನ ಮಾಡ, ಇಲ್ಲ ಅಂದ್ರ ಒಗ್ಯಾಣ ಬಾಂಡೆ ಮಾಡೋ ಪರಿಸ್ಥಿತಿ ಬರ್ತೈತಿ.
ಇಷ್ಟ ಏನಿಲ್ಲ. ಹರಿವತ್ತೆದ್ದು ದನಗೋಳಿ ಹೆಂಡಿ ಅಂಗಳ ಕಸ ಏನಪ್ಪ ಎಡ್ಡು ಎತ್ತ ಮೇಯ್ ತೊಳಿದು ಅವ್ನ ನೀರು ಕುಡಿಸೋದು ಎಲ್ಲ ಚೊಕ್ಕ ನಿನ್ನ ಕೆಲಸ. ಮತ್ತಿಟ್ಟೆಲ್ಲ ಆದ ಬಳಿಕ ನಾಷ್ಟಾ ಮಾಡಿ ಹೊಲಕ್ಕೆ ಹೋಗೋದು.
ಹೊಲ್ದಾಗಿನ ಕೆಲ್ಸ ಹೇಳತ್ತಿದನು, ಗಪ್ಪ ಮಾಡ.
ಹಾ,
ಅಲ್ಲ ಅವ್ರು ಮತ್ತೆ ಕಲ್ಯಾಣ ಮೇಲೆ ಇಬ್ರು ಬರ್ತಿರಲ್ರಿ ಕೆಲ್ಸಕ್ಕೆ?
ಯಾರು ಕಲ್ಯಾಣ ಮೇಲೆ ಬಿಡಿಸಿನ?
ಯಾಕ್ರಿ?
ಹೌದು, ನೀ ಬಂದ್ಲೇನ?
ಅವ ಅವ
ಏನವ್ವ ಅವ್ವ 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 ಅಪ್ಪ ಅಪ್ಪ ಇಲ್ಲ, ಕಲ್ಯಾಣ ಮಲ್ಯಾನ ಬಿಡಿಸಿದ ಕಾರಣ ಅದ ನೀ ಬಂದದೆ ಅಂತೇಳಿ. ಅವು ಎಡ್ಡು ಆಳಿನ ಕೆಲಸ ನೀ ಮಾಡ್ಬೇಕು ಅಷ್ಟೇ ಕೆಲಸ, ಮತ್ತೊಂದೇನಿಲ್ಲ.
ಅವನ ಮನಿ ಹಳ್ಯಾರ ಅವನ ಆಳ್ರು.
ಮನಿ ಆಳ
ಏನಪ್ಪ ಮನಿ ಆಳ ಅನ್ನತಿಲ್ಲ ನನ್ ಗಂಡಗ.
ಏನು ಮನಿ ಹಳೆ ಯಾವಾಗ ಗೊತ್ತೈತಿ?
ಹಾ
ಏನು ಯಾರ ಮ್ಯಾಲ ಮೋಹ ಮಮಕಾರ ಇಲ್ದ ಹೆಣ್ಣು ಮಾಡ್ಕೊಂಡು ಹೋಗಾರ ಅವ್ರಿಗೆ ಮನಿ ಹಳೆ ಆತಾರ.
ಯಪ್ಪ, ನನ್ ಗಂಡ ಕೆಲಸ ಮಾಡೋಲ್ಯಾಕ ನನ್ ಗಂಡನ ಮೇಲೆ ಜೀವನದ ಹಂಗ ಆಳ ಪಾಳ ಅನ್ನಕ್ ಹೋಗ್ಬೇಡ ನೀ.
ನೀ ಆಳಪಳ ಅನ್ನಕ್ಕೆ ಹೋಗ್ಬೇಡಂದ್ರೆ ಇಂದ ಖಾಲಿನೇ ಮಾಡಿಬಿಡ್ತಂಗೆ ಜಾಗ. ಇಲ್ಲೇನು ಜಾಗ ಇಲ್ಲ, ಇಲ್ಲೇನು ಜಾಗ ಇಲ್ಲ.
ಏನಪ್ಪ
ಯಾಕಂದ್ರೆ ಇನ್ನು ನಾನು ಸ್ವಚ್ಛತಾರ ಮಾಡೋ ನನ್ನ ಮಕ್ಕಳಿಗೆ.
ಮಾಡ್ಲ ಯಾರ್ ಬೇಡ ಅಂದ್ರೆ?
ಯಾರು ಬೇಡ ಅಂದ್ರಲ್ಲ, ಅವ್ರು ಬಂದ್ಬೇಕು ನಿಂದ ಮತ್ತೆ ಬೇರೆ ಐತಿ ಗತಿ. ಅವ ಇದನ್ನ ಮಾಡತಾನ, ನಿಂದ ಬೇರೆ ಐತಿ.
ಏನ ಕೇಳಿದ್ರಿ ನೀ?
ಪರಿಸಿ ಒರ್ಸೋದಕ್ಕೆ ಪರಿಸಿ.
ಯಾಕ ಗಂಟ್ಲಕ್ ಸಿಕ್ಕಾಕೋತಾನ ನಮ್ಮಪ್ಪ ಮಾತು?
ಏನ ಅವನ ಊಟದ ಊಟ ಮಾಡಿ ಹೊಳೆ ಬರತೈತಿ.
ಅದೇನಾರ ಇರ್ವತಕ ಆ ಇದಕ್ಕಟ್ಟ ಅಲ್ಲಿ ಇದೈತಿ ನೋಡು, ಏನೋ ಅದ ಆ ಜ್ವಾಳ ತಕ್ಕ ಇದನ್ನ ಮಾಡಿದ್ವಲ್ಲ,
ಬ್ಯಾಡ್ರಿ, ಹೋಳಿಗೆ ಅದು ಏನ್ ತಿನ್ನೋದಿಲ್ರಿ ಅಣ್ಣ.
ಕರ್ಕೆ.
ಹಾಂ ಕರ್ಕೆ ಆರ್ಸೋದೈತಿ.
ಅಲ್ಲ ಹೋಳಿಗೆ ಅದು ಏನ್ ತಿನ್ನೋದಿಲ್ರಿ ಈಗ.
ಇಲ್ಲಿ ನಾವು ಹೋಳ್ಗೆ ಮಾಡೋದಿಲ್ಲ.
ಮತ್ತೆ ಹಬ್ಬ ಐತೆ ಅಂದ್ರಲ್ಲ, ಇವತ್ತು ಹಬ್ಬ ಐತೆ ಅಂದ್ರಲ್ಲ.
ಯಾವ್ದ್ರ ಹಬ್ಬ ಹೋಳ್ಗೆ ನಿನಗೆ ಮಾಡೋದಿಲ್ಲ, ನಾವ ನಮಗೆ ಮಾಡ್ಕೊಂಡಿರ್ತೀವಿ.
ಹಾ
ಎದಕ್ಕೆ ಮಾತಾಡಿ ಅಬ್ಬ ತಗೋತಿ ಸುಮ್ ಕುಂಡ್ರು.
ಸುಮ್ಮನೆ ಅದನ್ನೇನು ಮಾಡ್ತೀಯ ಅಪ್ಪಿ, ನಾ ಹೇಳ್ಮಟ್ಟ ಕೇಳು. ನಿನಗೆ ಬುದ್ಧಿ ಬರ್ಬೇಕಾದ್ರೆ, ನಿಮ್ಮಂಥವ್ರಿಗೆ ಬುದ್ಧಿ ಬರ್ಬೇಕಾದ್ರೆ ಇಷ್ಟು ಆಗೋ ಮಟ್ಟ ಆಗೋದಿಲ್ಲ ಅದು ಕೆಲಸ.
ಏ
ಏಯ್ ಹೊಡ್ತು ಮತ್ತೇನ
ನಾ ಇರ್ಬೇಕ ಅನ್ಬೇಕು ಬೇಡ ನಾ.
ನಮ್ಮ ಗುಂಡೆ ಎತ್ತ ಐತ್ಲ, ಎತ್ತ ಹೆಂಗೆ ತರ್ತೈತಿ ಹಂಗೆ ತಿನ್ನಿ. ತಿನ್ನಾಕೇನ 10 ರೊಟ್ಟಿ ತಿನ್ನ.
ಅಂದ್ರ ದನ.
ಯಾಕ ನಮ್ಮ ನನ್ ಗಂಡನೇನ ದನ ತಿಳ್ಕೊಂಡಿದ್ಯಪ್ಪ ನೀ?
ಏನ
ಮತ್ತೆ ಯಾರು ಮನುಷ್ಯ ಅಂದ್ರು ಅವಂಗ?
ಯಾಕ ಮನುಷ್ಯ ನಂಗೆ ಕಾಣವಲ್ಲ?
ಏ ಮಾವನ ಕಿಮ್ಮತ್ ಕೊಡು, ನೀ ನಿಮ್ಮ ಅಪ್ಪ ದೊಡ್ಡವ ಅಂತ ಕಿಮ್ಮತ್ ಕೊಟ್ಟು ಸುಮ್ ಕೂತ್ರ ನಿಮ್ದು ಬಾಳ ಐತೆ ಇಬ್ರದ್ದು ಅಣ್ಣ ತಮ್ಮಂದ.
ಬೆಳಗದ್ ನೋಡ್ರಿ ಗೊತ್ತಾಕೈತಿ.
ಏನು ನಮ್ಮ ಅಪ್ಪನ ಮನೆಯಿಂದ ತಿಂದು ಬಂದನು, ಈಗ ಬಂದು ಒಂದು 5-6 ತಿಂಗಳಾಗಿಲ್ಲ, ಇಷ್ಟು ಮಾತಾಡತ್ತೀರಿ ನೀವು.
ನನ್ ಗಂಡ ಕೆಲ್ಸ ಹೇಳ್ರಿ ನೀವು, ಆದ್ರೆ ಇಷ್ಟ ಅಸಹ್ಯ ಮಾಡಕ್ ಹೋಗ್ಬೇಡ್ರಿ ನನ್ ಗಂಡ ನೀವು.
ಅಸಹ್ಯ ಮಾಡತ್ತಿಲ್ಲ ನಾವ, ಅಸಹ್ಯ ಮಾಡತ್ತೋ ಏನು ಅಸಹ್ಯ ಮಾಡತ್ತಿಲ್ಲೋ ಲಾಸ್ಟ್ ಎಂಡಿಗೆ ಹೇಳ್ತೇನೆ ನಿಂಗೆ ನಾ.
ಮತ್ತ
ನಡಿ.
ಏ ಬುಡ್ಡ, ನಿನ್ಗಾರ ಗೊತ್ತಾಗಲ್ಲ, ಬಿಳಿ ಕೂದಲಾಗಿದೆ ಒಂದ್ ಸ್ವಲ್ಪ ಹೇಳಕ್ ಬರಲ್ಲ.
ಏಯ್
ನಮ್ಮ ಅಜ್ಜಗ ಏನಂತಿ?
ಏ, ನಮ್ಮ ಅಜ್ಜಾಗ ಏನ್ ಮಾತಾಡ್ತಾನೆ?
ಏ ಅಣ್ಣ, ಹಿಂಗ್ಯಾಕ ಮಾತಾಡೋ ಜಗಳಕ್ ಬರ್ತಿಲ್ಲ.
ಏನಾ ಕಿಸ್ಬಾಯ್,
ಏ ನಮ್ಮ ಅಜ್ಜಗ ಏನು ಅನ್ನಕ್ ಹೋಗ್ಬೇಡ. ನಮ್ಮ ಅಜ್ಜನಿಂದ ಇಷ್ಟೆಲ್ಲ ಮನಿ ಏರೈತಿ
ಹೇಳ, ನೀ ಏನ ಗಂಡನ ಮುಂದೆ ಕೂತಿನ ಮರ್ಯಾದೆ
ನಿನಗೊಂದು ಹೇಳ್ತೀನಿ ಕೇಳಿಲ್ಲ, ನಮ್ಮ ಅಪ್ಪ ಆಗಲಿ ನನ್ನ ಮಕ್ಕಳಿಗೆ ಆಗಲಿ ಏನಾರು ಕುಯ್ಕಂದ್ರ ಬಿಡವಲ್ಲ ನಾ.
ಹೇಳಾತಿದ್ದಪ್ಪ ನಾ.
ಒಂದ ಮಾತ.
ಅವನ ಒಂದ್ ಸ್ವಲ್ಪ ಏನ ಕೆಲಸ ಅದು ಮಾಡ್ರಿ, ಮೈ ಅದು ಕರಗ್ತಾವ ನಿಮ್ಮ.
ಏ ಪೋದ್ರಿ ಮಗನ, ನೀ ಏನ್ ಹೇಳಿದ್ದಿ?
ಏ,
ಒಂದ್ ಮಿನಿಟ್ನಿಲ್ಲ, ಏನ್ ಹೇಳಿದ್ ನೀನ?
ಏನೇನ್ರಿ ಆ ನೌಕರಿ ಬರ್ದಿತ್ತಲ್ರಿ,
ನಿನಗೆ ನೌಕರಿ ಐತೆ ಅಂತ ಹೇಳಿದ್ದಿಲ್ಲೋ? ಬರುದು ಬಂದೈತೆ ಅಂತ ಯಾಕೆ ಹೇಳಿದೆ?
ನಾ ಬರ್ದಿತ್ತ ಅಂತ ಹೇಳಿದ್ರಿ
ಅದ್ರದ ಪನಿಷ್ಮೆಂಟ್ ಇದೆ. ಎದ್ ಬಾ.
ಅಲ್ರಿ.
ಎದಕ್ಕ ಎದಕ್ಕಪ್ಪ
ನೀ ಕೈ ಬಿಡ ಸರೇ.
ಇಲ್ಲೇ ಅటు ಹೊಲ್ದಾಗ ಕೆಲಸ ಅಟ್ಟು.
ಎದಕ್ ಹೇಳ?
ಅಲ್ಲ ಅಲ್ರಿ, ಏ ತಡ್ರಿಲ್ಲ ಮಾಮರ, ಸ್ವಲ್ಪ ತಡ್ರಿ, ಹಂಗೆ ಹಾಕೋತನ.
ಬಾ ಇಲ್ಲಿ, ಎದ್ದ ಬಾ, ಬಾ ಇಲ್ಲಿ. ಬಾಯ್, ಹಂಗೆ ಬೇಡ, ಅಂಗಿ ಹಾಕೊಂಡ್ ತಗದ ಮಾಡ್ತಿ ಕರ್ಕಿ ಆರಿಸ್ತಿ.
ಇಲ್ಲ ಹಂಗೆ ಹಾಕೋತನ ತಡ್ರಿ.
ಹಾ ಹಾ ನಡಿ.
ಹ್ಞೂ ತಡ್ರಿ, ಟಿ ಶರ್ಟ್ ಒಂದು ಐತೆ ತಡ್ರಿ.
ಏಯ್ ಎಲ್ಲಿ ನೌಕರಿ ಹೊಂಟದ ಟಿ ಶರ್ಟ್ ಹಾಕೊಂಡ?
ಏ ಎಲ್ಲಿ ತಡ್ರಿ, ಏ ಎಲ್ಲ ಮೈ ಕಸ್ತೈತೆ ತಡ್ರಿ ಮೊದ್ಲ ಅವನೋಣ.
ಸರಿ ವರ್ಗ ಬಾಯ್ಲಿ,
ಈ ಹಂಗ್ಯಾಕ್ ಮಾಡತ್ತೀಯಪ್ಪ?
ಏ ಟಿ ಶರ್ಟ್ ತುಂಬ
ನಡಿ ನಡಿ.
ಏನ್ ಅರ್ಬಿ ಅದ ಹಾಕೊಂಡ್ ಇಲ್ಲಿ ಪಿಕ್ನಿಕ್ ಕರ್ಕೊಂಡ್ ಹೊಂಟದಾರ, ನಿನ್ ಕರ್ಕಿ ಆರ್ಸಾಕ್ ಕರ್ಕೊಂಡ್ ಹೊಂಟದಾರ ಇಲ್ಲಿ.
ಅವನವನ ಭಾಳ ಆತ್ಲೆ ನಿಂದು ಮದುವೆ ಆದ ಗೊತ್ತಾಕತಿ.
ಮದುವೆ ಅಲ್ಲ ಮಗನ, ಸುಳ್ಳು ಹೇಳಿ ಮದುವೆ ಆಗಿದ್ದೀನಿ, ಅದ್ರ ಪನಿಷ್ಮೆಂಟ್ ಇದು.
ಮದ್ವಿ ಆದ್ರೆ
ಬರ್ತೈತೆ ಅಲ್ರಿ ನೌಕರಿ?
ಎಲ್ಲಿ ಬರ್ತೈತೆ? ಎಂತೆಂಥವ್ರು ಬರವಾತ್ ಹೋಗ ಕಿಸ್ಬಾಯ. 65% ಮಾಡಿ ನೌಕರಿ.
ಇಲ್ಲಿ ಫ್ಯಾಕ್ಟ್ರಿಯಾಗ ಹೋಗಿ ಬಂದನ್ರಿ ಮೊನ್ನೆ, ಬಾ ಅಂದಾರ ಅವ್ರ.
ಯಾವ ಫ್ಯಾಕ್ಟ್ರಿ ಅಲ್ಲಿ ನಿನಗೆ 12,000 ಕೊಡೋದಿಲ್ಲ.
ಹ್ಞೂ ಸಾಕ್ಲ ನಮ್ ಗಂಡ ಹೆಂಡತಿಗೆ. ಏ ಹೋರಿ ಬಡ ಬಡ ಹೋರಿ, ಕೆಲಸ ಮಾಡ್ಕೋರಿ.
ಮಕ್ಕಳು ನಾಟಕ ಮಾಡ್ತಾರೆ.
ನೀ ಹೋಗ ಮೊದಲು ಮುಂದ.
ಏನು ದುಡ್ಯಾಡ್ತಾರಲ್ರಿ ಮಾಮಾರ ನಿಮ್ಮ ಮಕ್ಳ.
ನಾ ಏನ್ ನಿನ್ನ ಹಳೆ ಅದೇನಿ.
ಹಳೆ ಅದನವ.
ಕಾಲ್ ಮಾಡ್ತಾವ ಹೇಳ್ತಾನ.
ಇಲ್ಲ ಇಲ್ಲ
ಏ ಬಾರು, ಇನ್ನು ಸಂಜೆ ಬಿಡ್ತೀವಿ ನಿನ್ನ ಕಾಲ್ ಮರ್ಲಿ. ಈಗಲ್ಲ, ಈಗೆಲ್ಲ ಈ ಕೆಲಸ ಮುಗಿಲಿದು.
ಏ ಏನಪ್ಪ, ಏನ್ ನನ್ ಗಂಡ ಕಾಲ್ಮರ್ಲೆ ಬಡಿತೀನು ಹಂಗ ಹಿಂಗ ಅನ್ನತಿಯಲ್ಲ
ಹಾಂ ಏಯ್ ತಂಗಿ ಸುಮ್ಕೊಂಡ್ರ ನಿನ್ನ ಒಂದು ಹೊಡೆದ್ರ ನಾಲ್ಕು ನಾಲ್ಕು ಸುತ್ತ ಐತಿ ಮತ್ತೆ ನಿನ್ನ.
ಅಪ್ಪ. ನೀ ಬೈ ಕರೆ ಇಂಥದೆಲ್ಲ ಬೈಬೇಡಪ್ಪ.
ನಿನ್ನ ಎಲ್ಲೊಳ್ಳೆ ನಿನ್ನ ನೀ ಸುಮ್ಮ ಕುಂಡ್ರದ್ನಿ, ನಿಂದ ಇದೆಲ್ಲ ಗಾದ್ಲ. ಇವ ಬೇಕು ಇವ ಬೇಕಂತೇಳಿ ನಿನ್ನವನ್ ಹಿರ್ದವನ ಅಡ್ಡಿ. ಏಯ್ ತಗೋರದನ. ಏಯ್
ನಿನ್ ಜೋಡಿ ಕೂಡ ನಮ್ಮಪ್ಪ ನನಗೂ ಬೈಯಾಕತ್ತ.
ಏಯ್ ಇದನ್ನ ತಗೋ ಬರಬರ,
ಅಲ್ಲ ಅಲ್ಲ, ಅಟ್ರು ಕೂಡ ಅಟ್ರು ಒಂದೊಂದು ಇದಾಗಿ ಬಿಡ್ತೈತಿ.
ತಗೋ ಬರಬರ ತಗೋ, ಇಲ್ಲಿ ಬಾ. ಹಾ ಅದನ್ನ ತಗೋ, ಇದ್ರಾಗ ಕುಡ್ಸ್, ಇದ್ರ ಹಾಕ್. ಈ ಬರಬರ ಒಂದ ಗುಂಪಿ ಮಾಡಪ್ಪ ಇದನ್ನ.
ಇಲ್ಲಿ ಇಲ್ಲಿ ತೋರಿ ಮಾಮರ, ಇಲ್ಲಿ ತೋರ್ನಿ.
ತೋರು, ನಾವು ರೈತರದು ತಗೋ, ಎಷ್ಟು ವರ್ಷ ವರ್ಷ ಮಗನ ಗೊತ್ತೈತಿ ನನಗೆ.
ಹೊಲಸಕತ್ತ ನೋಡ.
ಮಗನ ಮಾಡಬಾರ್ದು ಮಾಡಿದಿ, ಆಗಬಾರ್ದಾಗತೈತಿ, ಅದನ್ನ ತಿಳ್ಕೊಯ್ಕೆ ಅವ್ನು ಸ್ವಲ್ಪ. ಹೋಗ ಅಲ್ಲಿ ಅಲ್ಲಿ ತಗೋದನ, ಅದನ್ನ ತಗೋ.
ಯಾವ್ರಿ ಇವ್ ಓತಿ ಕಟ್ ನಿಂತವ.
ಹಾಂ ಅವ ಯಾರು ಗೊತ್ತಾಕೈತಿ ತಗೋ, ನಿನ್ನ ಹಿಂದಿಡಿಸೆ ತಗೋದನ ತಗೋ. ಇವನ್ನೆಲ್ಲ ತಗೋ, ಬರಬರ್ ತಗೋ, ಇದನ್ನೆಲ್ಲ ತಗಿದ ಇದನ್ನ ಕರಿಕೆ ಆರಿಸ್ಬಿಡ್ಬೇಕು ಅದನ್ನ.
ಅಣ್ಣ ನೀನು ಹೋಗ್ಲ, ಏ ತಮ್ಮ ನೀನು ಹೋಗ್ಲ, ನನ್ ಗಂಡ ಅಟ್ಟ ಮಾಡ್ಬೇಕೇನ?
ಸುಮ್ ಮಾಡ್ತಾಂಗಪ್ಪ ಒಬ್ಬ
ಎಲ್ಲೆಲ್ಲ ಅವ್ರ ಕೆಲಸ ಐತೆ, ಅವ್ರ ಕೆಲಸ ಐತೆ.
ಇನ್ಯಾವ್ದಕ್ ತಂದ್ ಇಟ್ಕೊಂಡೈತಿ ಇಲ್ಲಿ ಅಟ್ಟೆಲ್ಲಾ ಕೊಟ್ಟ.
ಯಾಕೆ ಅಣ್ಣ ಕೆಲ್ಸ ಕಟ್ಟ ಏನ ನನ್ ಗಂಡ?
ಹೌದು,
ಬೆಳ್ಸ ನೋಡ್ರಲ್ಲ ಹೆಂಗ ತಿಂತಂದ.
ಇವ್ ಕೊಟ್ಟಾಟ್ ಕೊಟ್ರ ನಾಲ್ಕು ಆಳ್ ಬರ್ತಿದ್ವು.
ಒಟ್ಟ ಇಲ್ಲ ನಿನಗೊಂದು ಮಾತು ಹೇಳ್ತಾನೆ ಕೇಳಿ ಚಿದಾನಂದ, 8-10 ದಿನದಾಗ ಇದೇನು ಹೊಟ್ಟೆ ಇತ್ಲ ಮುಂದೆ ಬಂದೈತಿ, ಅದು ಕರಿಗೆ ಬಿಡ್ಬೇಕ ನಿನಗೊಂದು ಹೇಳ್ತಾನೆ.
ನನ್ ಗಂಡಗ ಆಳ ಗೀಳ ಅನ್ನಕ್ ಹೋಗ್ಬೇಡ ನೀ.
ಗಾನ್ ನಿನಗವ ನಮಗ ಆಳವ,
ಹಾ
ಏನಂದಿ?
ಗಾನ್ ನಿನಗವ ನಮಗ ಆಳವ.
ನಾಲ್ಗೆ ಬಿಗದ ಹಿಡಿದು ಮಾತಾಡ ನೀ.
ಏ ಸರಿಯಾಗಿ ಮಾತಾಡ್ನಿ ಮಾಮಾರ, ಹೇಳ್ರಿ ನಿಮ್ಮ ಮಗ್ಗ.
ಏಯಪ್ಪ ಏನದ ಹಿಂಗ್ಯಾಕ್ ಮಾತಾಡತ್ತಿ? ಹೇಳ ಅಣ್ಣಾಗ.
ಇಬ್ಬರನ್ನ ಕಾಲ್ಮರಿ ಬಡದ್ ಹೊರಗೆ ಹಾಕ್ಬಿಡ್ತಾನೆ ಈಗ.
ಯಾಕ
ಹೆಚ್ಚು ಮಾತಾಡ್ರೆ ಕಾಲ್ಮರಿ ನಿಮ್ಗೆ ಇಬ್ಬರಿಗೂ ಕೊಟ್ಟು ಹಣ್ಣು ಇಲ್ಲೋಡಿ ಕುಲದ್ ಹೊರತು ನಮಗೆ.
ಯಪ್ಪ ನೀ ಬೈದ ಬುದ್ಧಿ ಹೇಳ, ಕೆಲಸ ಮಾಡಿಸ್ಕೊ.
ಚೆನ್ನಾಗಿರ್ ಬುದ್ಧಿ ಹೇಳಂಗಿಲ್ಲ ನಾ.
ಮತ್ತೆ
ಆಕಿನ ಬರಬ್ಬರಿ ದುಡಿಸಿಗಿ ಹೌದಪ್ಪ ನಾ ಮಾಡಿದ ತಪ್ಪ ಅನ್ಸೋ ಮಠ ಬಿಡಂಗಿಲ್ಲ. ನಡಿ ಕರಿಕ್ಯಾರ್ಸ ನಡಿ.
ಹಂಗಂತಂದ್ರ ಇನ್ ಈ ನಮ್ನೆ ಬೈಯೋದಿರ್ತೈತೇನ? ನೀವು ಒಬ್ಬ ಬೈಲ, ಅಣ್ಣ ಯಾಕೆ ಬೈಬೇಕು?
ಏ ಆಕಿನ ಎಳ್ದ ಒಳಗೋಗ್ಯೋ ಹೋದ
ಏ ನಾನು ಹೆಂಡ್ತಿ ಏನು ಅನ್ಬೇಡ್ರಿ ನೀವು ಮೊದ್ಲೇ ಹೊತ್ತನ.
ಏನಾ ಪಿಸರ್ ಮೊಮ್ಮಗನ ಬಾಯ್ಲೆ
ಏನು
ಈ ಎದಕ್ ಹಂಗ್
ಕಣ್ರಿ ಹೊನ್ರಿ ಇಲ್ಲಿ ಕೊಂಡ್ರೆ
ಏ
ಮಾಡತ್ತಿದಿ?
ಕರಿಕ್ಯಾರ್ಸೇ.
ನೀನ್ ನಡಿ, ಒಳಗ್ ನಡಿ.
ನೀ ನಡೀನಿ, ನೀ ನಡಿ, ನಿನ್ಗೆ ಯಾರು ನಿಲ್ಲಿಂದಲ್ಲ ನಡಿ ಇಲ್ಲಿ.
ನನ್ ಗಂಡ ಈ ನಮ್ನಿ ಕೆಲ್ಸ ಹಚ್ಚಾಕತ್ತ, ನಾನು ಜೀವ
ಏ ತೆಳ್ಕೊಂಡ್ರ
ಹೊಟ್ಟೆ ಇದಾಕೈತಡ್ರಿ.
ಮರ್ಗಂಗಿಲ್ಲ.
ತೊದಿ ಇಲ್ಲ, ಇದು ಇದ್ರ ಸಂಬಂಧ ಇದನ್ನ ಇದೇನೈತ್ಲ ಇದ ಇದು ಹೋಗ್ಬೇಕಿದು.
ಓ ಏ 6 ತಿಂಗಳ ನಿಮ್ಮ ಮಗಳು ಹೊಟ್ಟೆ ಮುಂದೆ ತರ್ತಾನಲ್ರಿ.
ಹಾ ಅಲ್ಲ, ಅದಕ್ಕಿಂತ ಮೊದಲು ನೀ ಹಡ್ದಿ ಇತ್ತನ್ನ, ಅದಕ್ಕಿಂತ ಹೆಚ್ಚು ಆಕಿಕ್ಕಿಂತ ಹೆಚ್ಚು ನಿಂದ ಬಂದೈತಿತ್ವ.
ಕಾಮಿಡಿ ಮಾಡ್ತೀರಿ ಮಾವಾರ ನೀವು.
ಕಾಮಿಡಿನ ಮಾಡ್ತಾನ, ಇದೆಲ್ಲ ಕಾಮಿಡಿನೇ ಇದೆ.
ನೀವೇನು ನಗ್ಚಾರ್ಕಿ ನಿಮ್ಗ ಬರಾಕತ್ತ.
ತೋ ತಳ್ಕೊಂಡ್ರಿ ತೋರ, ನೀನು ಕೊಡ್ರಿ ಇಲ್ಲಿ ಈಚೆ ಕಡೆ ಕೊಂಡ್ರಿ, ನೀ ಕೊಂಡ್ರಿ ಬರಬೇಕು ಕೊಂಡ್ರಿ, ನೀ ಹೇಳ್ತಾನೆ ಕೊಂಡ್ರಿ.
ಬಗ್ರಿ ತಳಕ್ ಕುಂತ ಮಾಡ್ರಿ. ನನ್ ಗಂಡ ಒಬ್ಬ ಮಾಡ್ಬೇಕನ? ತಳಕ್ ಕುಂದ್ರಿ.
ನೀ ಬುಟ್ಟಿ ತರಗು ಅದನ್ನ ತುಂಬಿ ಇಲ್ಲಿ ರೋಡ್ ಮ್ಯಾಗ ಹೋಗ್ಯಾಕೆ.
ನೋಡಲ್ಲಿ ತಿಂದ ತಿಂದ 6 ತಿಂಗಳು ಬಸರಿದವ್ರ ಗತಿ ಹೊಟ್ಟೆ ಬಂದೈತೆ ಅವನು.
ಅವ್ರ ಅವ್ವ ಅಪ್ಪ ಅಲ್ಲ,
ಅವೆಲ್ಲ ಫ್ಯಾಮಿಲಿ ಪ್ಯಾಕ್ ಅದಾವ.
ಎಲ್ಲಿ ಫ್ಯಾಮ್ಲಿ ಪ್ಯಾಕ್ ತಗೋರ ನೀನ?
ಒಂದ್ ಟೈಪ್ ಎಲ್ಲಾರು ಹಿಡ್ದು ಸುಮ್ಮನೆ ಹಾಕು.
ಅವ್ರ ಅವ್ವ ಅಪ್ಪ ಅಷ್ಟ್ ಚಂದ ಬೆಳೆಸಿದಾರ ನನ್ ಗಂಡನ್.
ಹಾ ಹೊಟ್ಟೆ ಬಂದ್ರೆ ಬೆಳೆಸಿದಂಗನ ಅದ.
ಆರಾಮ್ ಸುಖವಾಗಿ ಇದ್ ನೋಡ ನೋಡ ಮದ್ವಿ ಮಾಡಿ ಏನೋ
ಬಾ ಮುಂದ್ ಬಾ, ಇಲ್ಲಿ ಐತ್ ಬಾ.
ತೋವಿನೆಲ್ಲ ತೋರಿ ಸ್ವಚ್ಛ ಮಾಡ್ರಿ ಅದನ್ನ. ಯಪ್ಪ ಸ್ವಲ್ಪ ಮುಂದೆ ಹೇಳೋದನ್ನ ಎಲ್ಲೆಲ್ಲಿ ಹಂಗ ಬಡ್ಡಿ ಹೆಚ್ಚ ಕೇಳತ್ತಳ,
ಯಪ್ಪ ಬಡಿಗೆ ಐತಿ ಹಸರ್ನಾಗ ಕೇಳ್ರಿ.
ಬಡ್ಡಿ ಹೆಚ್ಚ ಕೇಳತ್ತಳ.
ಏನ ಹಂಗ್ಯಾಕ್ ಹರಿದಂಗ ಮಾಡಿದ ನಾಯಿ ಹರಿದಂಗ ಕೆಲ್ಸ ಕೇಳ ಬಡಿಗೆ.
ಹಿಂಗ ಅವ್ರು ತುಂಬಿ ಬಂದೈತಿ ಅವ್ರದ್ದು ಬಾಡಿಗೆ ಹೆಚ್ಚು ತಗೋಬೇಕಾಕೈತಿ ನೋಡಿ.
ರೀ ನೀರ್ ತರ್ಲ್ರಿ ಕುಡ್ಯಾಕ ನಿಮ್ಗ?
ಹುಲ್ಲಾಗ ನಾ ಹೇಳ್ತಂದಂಗ ಐತ್ ನೋಡದ.
ಎಲ್ಲ ಬಡ್ಡಿ ಎಲ್ಲ
ಅದೇನಾ ಎಬ್ಡಿ
ಎಲ್ಲ ಹರಿದ್ ತೆಗದ್ರಿ ನೋಡಿ, ಅದ ಹಸನಾಗ ಮಾಡ್ರಿ.
ಪಾಪ ನನ್ ಗಂಡ ಕೆಲ್ಸ ಮಾಡಿ ಮಾಡಿ ದನಿ ತಾಂಬಲ್ ನೀರ್ ತೊಗೊಂಬರ್ತೀನಿ ನನ್ ಗಂಡ.
ಕಡೆ ಹೋಗಿದ್ನ
ನೀನ ಓದಿಗಿಲ್ಲ.
ನಿನ್ನ ಗಂಡ ದನದಿಲ್ಲ, ನೀನ ದನದಿ ಕಾಣ್ತೈತಿ ಒಂದ್ ಸ್ವಲ್ಪ ಭಾಳ.
ಜಾಸ್ತಿ ಆತ ನೋಡ.
ಏನ್ ತಪಸ್ ಮಾಡ ಮತ್ತ?
ಹಾ ತಡ್ರಿ ಒಂದ್ ಸ್ವಲ್ಪ ಟೇಕದು ಆರಿಸೋಣ ಬೇಡವ.
ಹಾ ಈ ತೇಕ್ ಹತ್ತಕೇನು ಇದನ್ನ ರೇಸ್ ಹೊಡಿದೆ ಮಗನ?
ಏನೋ ನೋಡ ಎಂದ ಕೆಲಸ ಮಾಡಿಲ್ಲ, ಏನ್ ತಂದು ಕೆಲ್ಸಕ್ಕೆ ಹಚ್ಚಿರಿ ಅವ್ನಿಗೆ.
ಏ ಹೇಳ್ರಿ ಸುಳ್ಳ ನಮ್ಮ ಬಟ್ಟೆ ಹಚ್ಕೋಬ್ಯಾಡ್ರಿ.
ಅಂದ್ರ ರೈತರ ದಗದಂದ್ರ ಏನು ಗೊತ್ತಾಗಲ್ಲ ನಿನಗೆ, ಅರಿವಾಗಲ್ಲ ಸ್ವಲ್ಪ.
ಹೇಳ್ರಿ ಹೇಳ್ರಿ.
ಹೇಳ ಕೇಳೋಣ, ಬಡ್ಡಿ ಹೆಚ್ಚು ಕೇಳೋಣ. ಹಿಂಗೆ ಕೇಳ್ಬೇಕ ಇಲ್ಲ ಐತ್ಲೆ ಅದ, ಹಿಂಗೆ ಹಿಂಗೆ ಬಡ್ಡಿ ಹೆಚ್ಚು ಕೇಳ್ಬೇಕು.
ಯಪ್ಪ ಹಂಗ ತೋರ್ಸಾತಿದಿ ನೀನ ಕಿತ್ ಬಿಡ್ಲ.
ಹಾಂ ಅದ ಹಿಂಗೆ ಬಡ್ಡಿ ಹೆಚ್ಚು ಕೇಳ.
ಏ ಚಲೋ ಐತಿ ನೋಡ್ರಿ, ಕೇಳ್ರಿ ನೀವು ಹೇಳ್ತಾನ ಕೇಳ್ರಿ ಇನ್ನೊಂದೆರಡು.
ಅದ ತೋರ್ಸಾಕತ್ತಿದ್ದಿ ಕಿತ್ ಬಿಡಿಯಪ್ಪ ನೀನ.
ಕೇಳ ಕೇಳ ಕೇಳ.
ಮಾರ ಇದೇನು ಬ್ಯಾಡ್ರಿ, ತಲೆ ಕೆಡಿಸಬೇಡ್ರಿ. ಮುಂದಿನ ವಾರದಾಗ ಏನಾರು ನೌಕರಿ ಮಾಡ್ತಾನ.
ಯಾವ್ದ್ರ ನೌಕರಿ ಮಾಡ್ತಿ?
ಫ್ಯಾಕ್ಟ್ರಿಗೆ ಹೋಗಿ ಬಂದನ್ರಿ.
ಯಾವ ಫ್ಯಾಕ್ಟ್ರಿ?
ಹ್ಞೂ ಬಡಿಯಾರ ಗೈತನ ಬರ್ತಿರ್ಲ ಹಂಗ ಮೈ
ಎಲ್ಲಿ ಎಷ್ಟು ಪಗಾರ ಕೊಡ್ತಂದಾರ?
15,000 ರೂಪಾಯಿ ಕೊಡ್ತಂದಾರ್ರಿ.
15,000 ರೂಪಾಯಿ.
ಹಾಂ
ನಿನ್ನ 15,000 ರೂಪಾಯಿ ನಮ್ಮ ಮನೆ ಹಿಂದಿನ ಇದಕ್ಕೆ ಬಾತ್ರೂಮ್ ಇದನ್ನ ತೊಳಿತಲ್ಲ, ಅದಕ್ಕಾಗೋದಿಲ್ಲ.
ಹಾಂ
ಏನಪ್ಪ ಎಷ್ಟ್ ಚಂದ ಮಾತಾಡತ್ತಿದಿ?
ಈ ಮಗ ಏನು ಹೇಳಿದ್ ನನಗೆ? ಈಕೆ ನೋಡಕ್ ಬಂದಾಗ ಏನು ಹೇಳ್ತ?
ಇನ್ ನೌಕರಿ ಐತಿ,
ನೌಕರಿ ಐತಿ, 45,000 ರೂಪಾಯಿ ನೌಕರಿ ಐತಿ ಅಂತ ಹೇಳಿದ್ ನನಗೆ.
ಹಾ ಪಗಾರ ಬರ್ತೈತಿ ಇದ.
ಪಗಾರ ಬರ್ತೈತಿ ಅಂತ ಹೇಳಿದೆ. ಇರಕ್ಕೆ ಒಬ್ಬಕ್ಕೆ ಮಗಳ ಸುಖವಾಗಿರ್ಲ ಅಂತೇಳಿ ಬೇಡಿದಟ್ಟು ಕೊಟ್ಟದಾನೆ. ಬೇಡಿದಟ್ಟು ಕೊಟ್ಟನಿ. ಹಿಂದಿಡ್ಸಿ ಮದುವೆ ಆದ ಮರುದಿಸ್ ಗೊತ್ತಾತಿ ನಿಮ್ಗಂತ. ಇವಂಗ ನೌಕರಿನೂ ಇಲ್ಲ, ಏನು ಮನ್ಸು ಹುಡುಗಾಡೋ ಇಲ್ಲ ಅಂತೇಳಿ.
ಇರ್ಲಿ ಬಿಡ್ರಿ, ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆ ಮಾಡಿರ್ತಾರ.
ಏ ಸಾವಿರ ಸುಳ್ಳು ಹೇಳಿ ಮದ್ವೆ ಮಾಡ್ಕೋಬೇಕಿಟ್ಟ. ಆ ಮದುವೆಗೆ ಅಡ್ಕಂಟಕ ಆಗ್ಬಾರ್ದು.
ಇದು ಈಗೇನು ತಪ್ಪಾಗೈತ್ರಿ? ಏನು ಮುಂದೆ ದುಡ್ಕೋತಿರ್ತಾನೆ ಬಿಡ್ರಲ್ಲ.
ಏನಿಲ್ಲ, ಹಿಂಗೆ ದುಡಿಯಂಗಿಲ್ಲ. ವಾಟ್ ರಾತ್ರಿ ಹಗಲು ಬೀಳ್ಬೇಕು ನೋಡಿ ಹಿಂಗೆ. ಈಗ ಈ ಕೆಲಸ ಬೀಳ್ಬೇಕು.
ಎಲ್ಲ ಹೊಲ್ದಾಗ ಯಾಕ್ರಿ ನಾ ಎಲ್ಲಾರು ಕೆಲಸ ಮಾಡ್ತಾನಲ್ರಿ ನೌಕರಿ.
ಯಾದ್ರ ನೌಕರಿ ಮಾಡ್ತಿ?
ಏ ನೌಕರಿ ರಗಡ್ದಾವಲ್ರಿ, ನಾ ಹೋಗಿ.
ಇವಂಗ ಏನ ಬಂಗಾರ ವರದಕ್ಷಿಣೆ ಗಾಡಿ ಕೊಡದಲ್ಲ ಅವೆಲ್ಲ ಎಲ್ದಾವ್ ಕೇಳು.
ಹಾಂ,
ಅವ ಅದ್ ತಂದಿಂದನ ಮುನಿ ಬಿಡುದು ಹೊರಗ.
ಆಕಿ ಮಗಳು ಮಾರ್ಕೊಂಡ್ ತಿಂದಾಳ ಏನ?
ಏನ್ರಿ ನಮ್ಮಪ್ಪ ಏನ್ ಹೇಳತಾನ?
ಹಾ, ಆಕೆ ಹಂಗ ಅಲ್ಲ, ಮಾರ್ಕೊಂಡ್ ತಿಂದಾಳ ಆಕೆ.
ಮಾರ್ಕೊಂಡ್ ತಿಂದಿರಿ?
ಆಕಿ IPL ಹಚ್ಚ, IPLಕ.
ಅದಕ್ಕ ಮಟ ಹೊಲ್ದಾಗ ದುಡಿಕತ್ತು.
IPL betting ಆಡಿ
ಹಾ, ಆಕಿ ಸುದ್ದಿ ಆಗ್ಬೇಕ.
ಅವನ್ನೆಲ್ಲ ತರು ಮಟ
ಯಪ್ಪ. ಅವ್ ಬಾಂದ್ರನ ಹೋಗುದ್ ನೋಡ್ ಹೊರಗೆ ಇವೆಲ್ಲ. ಇವ್ನು ಇಲ್ಲೇ ಹೊಲದಾಗನ
ಏನ್ರಿ ನಮ್ಮಪ್ಪ ಹೇಳಿದ್ ಕರೆ?
ನಿನಗೊಂದು ಮಾತು ಹೇಳ್ತಾನ, ನೀವು ಇಬ್ಬರು ಕೆಲಸ ಮಾಡ್ರಿ ಬೇಕಾರೆ ಬಿಡ್ರಿ ನಾಳಿಂದ. ನೀವು ಮಾತ್ರ ರಾತ್ರಿಗಳು ನನ್ನ ಕಣ್ ಮುಂದೆ ದುಡಿತಿರ್ಬೇಕು.
ಇನ್ನ ನಾಲ್ಕು ಎಮ್ಮಿ ಹಸ್ತಂದ್ ಕಟ್ಟಲ್ಲಿ
ಅದು ಒಟ್ಟ ಒಂದ್ ವಾರದಾಗ ಕರ ನೋಡಪ್ಪ ಅದ.
ಹಾ, ಎಷ್ಟೇ ಕೆಲಸ.
ಹಂಗ ಹಂಗ ಹಚ್ಚುನ್ ಕೆಲ್ಸ.
ಬಾ ಬಾ ಮನಿಗೆ.
ನಮ್ಮಪ್ಪ ಹೇಳಿದ್ ಕರೆ? ನಾನ ಎಲ್ಲ ಮಾರ್ಕೊಂಡ್ ತಿಂದಿರಿ ನೀವು?
ಅದ ಹಂಗ ಆಗ್ಲಿಲ್ಲ ನೋಡ, ನಮ್ಮ ದೋಸ್ತನ ಜೋಡಿ ಬಂದು ಬಿದ್ದ ಅವ IPL ಎಲ್ಲ ಸೋತ್ನಪ್ಪ.
ಹಾ,
ಏ ಬಾ.
ಹ್ಞೂಂದ್ರ
ಹಂಗಿದ್ರ ನಮ್ಮಪ್ಪ ಹೇಳಿದ್ದೆಲ್ಲ ಕರೆ? ನಾನ
ಆಗೈತೆ, ನೀನೇ ಯಾಕೆ ಹಿಂಗೆ ಮಾಡ್ತಿ? ನಾನು ನಿನ್ನ ಮ್ಯಾಲೆ ಜೀವ ಅದನ್ನ, ನೀವು ಒಟ್ಟ ತಲೆ ಕೆಡಿಸ್ಕೋಬೇಡ.
ಗ್ಯಾಬಿಗೆ ಬೀಳು ಒಂದ್.
ನಮ್ಮಪ್ಪ ಹೇಳೋದನ್ನ ಸುಳ್ಳು ಅಂತ ತಿಳ್ಕೊಂಡ ನಿನ್ ಮ್ಯಾಲ ನನ್ನ ಪ್ರೀತಿ ಇಟ್ಕೊಂಡಿನಿ. ಈಗ ಈಗ ಬಾ, ಏನ್ ಬಾ, ನನ್ ಜೋಡಿ ಬಾಳ ಮಾಡಕ್ಕೆ ಬಾ.
ನಡಿ, ನಿಮ್ಮ ಮನೆ ನಡಿ, ನಡಿ ನಡಿ.
ಏ ಹೇಳ್ರಿ ಮಾಮಾರ, ಒಂದ್ ಸ್ವಲ್ಪ ನಾನು ಹೆಂಡತಿ ಜೋಡಿ ಮಾತಾಡಕನ.
ಏ ಬಾ. ನಿನ್ನ ಹೆಂಡತಿ ಜೋಡಿ ಮಾತಾಡಕ ರಾತ್ರಿ ಬೆಳತಾನ ಬಿಡ್ತು ನಿನ್ನ. ಹಗಲಿ ನೋ ಟಚಿಂಗ್.
ನಾವು ಇನ್ನೊಂದು ಸ್ವಲ್ಪ ದಿವಸ ತಡ್ರಿ, ನಿಮ್ಮ ನಟ್ರನ್ನ ಕೊಂಡ ತಗೋತನ.
ಏನಿಂದ?
ಅದ ಏನು ಮತ್ತೆ ಅದು ಆ ಪರಿ ದುಡಿಸ್ಬೋದ?
ಏ ಬೆಳೆ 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 ಬೆಳೆ. ಏಯ್ ಸರಿ ಸರಿ ಅವ್ರ ಸರಿ ಸರಿ ಬೆಳಗಪ್ಪ. ಕೊಂಡ ಇವ್ ಕೊಂಡ ತಗೋತಾನಪ್ಪ ಮಗ, ತೆಗಿವರ್ಗ. ಏ ಬಿಡ್ರಣ್ಣ, ಬೇಡ ಬಿಡ ಬೇಡ.
ಏ ಸರಿ ಅವನೇ.
ಯಾರ್ಗ ಯಾರು ಕೊಂಡ ತಗೋತಿ? ಯಾರನ್ನ?
ನೀನು ಹಂಗ ಮಾಡತ್ತಿಲ್ಲ.
ಏ
ಇಲ್ಲ ಇಲ್ಲ, ಯಾರನ್ನ ಕೊಂಡ ತಗೋತಿ?
ಅಲ್ಲಲ್ರಿ, ಮಾರಿದ ಬಂಗಾರ ಅಂತ ನಾಲ್ಕು ಹೋದ್ನಿ.
ಯಾರನ್ನ ಕೊಂಡ ತಗೋತಿ? ಹಾ, ಹೆಸರು ಮೊಮ್ಮಗನ, ನಿನ್ನ ಜೀವನ ಸುಧಾರಿಸ್ಕೋ.
ಏ ಬಾಯ್ ಅಂದ್ರೆ ಸುಮ್ಮ ಇಟ್ಕೋರಿ ನೀವು.
ಇಲ್ಲೊಳ್ಳೆ ನಿನ್ನ ಬಾಯಿ ಬೊಂಬಾಯಿ ಆತಂದ್ರ ಇಲ್ಲೊಳ್ಳೆ ಅವ್ರ ಕೈಲಿ ಬಡ್ದಾರ ಕಾಲ್ ಮರಿ ಹಸ್ತಾನ ನನ್ನ ಮಗನ ನಿನ್ನ. ಹಂಗಲ್ಲ,
ಅಲ್ರಿ ಮಾಮರ, ತಪ್ಪಾಗೈತ್ರಿ, ಇನ್ನೇಮ್ ಅಂತ ಕೆಲಸ ಮಾಡೋದಿಲ್ಲ. ನೀವು ನಾನು ಹೇಳ್ಸ್ಬೇಡ್ರಿ, ನಾ ಹಿಂಗ ದುಡ್ಕೋತಿರ್ತೇನೆ ರೀ. ನೀವೇನು ಹೇಳಿ ಕೆಲಸ
ನಾ ಯಾಕೆ ಹೇಳ್ಸಲು, ನಾ ಯಾಕೆ ಹೇಳ್ಸಲಿ?
ಇಲ್ಲ ಅಟ್ರು ಹಂಗಿದ್ರೆ ನೀವು ಮಗನಂದ ಮಗ ಅಂತ ತಿಳ್ಕೊಂಡು ನನ್ನ.
ನಿನ್ನ ಒಳಗೆ ಮಗನ ಸೊಕ್ಕೈತನ, ನಿನ್ನ ಹಿಂಸಾ ಕೊಡತು ನಾವು.
ಏ ಇಲ್ಲ ಇಲ್ಲ
ಇಲ್ದ್ರ ಹಿಂಸಾ ಕೊಡುಮಂತ ಮಂದಿ ಅಲ್ಲ ರೈತರು ನಾವ. ನಿನ್ನ ತಪ್ಪಿನ ಅರಿವಾಗಲಿತ್ತು ಕೊಡಾತದನ್ನ.
ಇಲ್ಲಿ ತಪ್ಪಾಗೈತ್ರಿ, ಇನ್ನೊಮ್ಮೆ ಹಂಗೆ ಮಾಡೋದಿಲ್ರಿ. ನಿಮ್ಗೆ ತಪ್ಪಾಗೈತಿ ನೋಡ್ರಿ.
ಯಪ್ಪ, ಮನುಷ್ಯ ಅಂದ್ಮೇಲೆ ತಪ್ಪು ಮಾಡು ಸಹಜನ, ಹಂಗ್ಯಾಕ್ ಮಾಡ್ತಿ? ಇರ್ಲಿ ತಗೋ. ಇತ್ತಿದ್ದಿ ಎಲ್ಲಾ ಇದ್ ಮಾಡ್ಕೋತ ಅನ್ನತ್ತಿದಾರಲ್ಲೋ, ಈಗ ತಪ್ಪಾಗೈತ ಅನ್ನತ್ತಿದಾರಲ್ಲೋ.
ನಿನಗೊಂದು ಮಾತು ಹೇಳ್ತಾನೆ ಕೇಳ, ಇನ್ನ ಮಟ ನೀ ಏನು ಮಾಡಿದ್ ನನಗೇನು ಗೊತ್ತಿಲ್ಲ, ಎಲ್ಲ ಮರ್ತು ಬಿಡ್ತಾನೆ ನಾ, ಎಲ್ಲ ಕ್ಷಮ ಮಾಡ್ತಾನೆ. ಆದ್ರೆ ಇವ್ರು ಹೆಂಗೆ ನನ್ನ ಮಕ್ಳು ಎಲ್ಲ ಕಡೆ ಕೆಲಸ ಮಾಡ್ತಾರೆ, ಹಂಗೆ ನೀನು ನನ್ನ ಮಗನ ಕೆಲಸ ಮಾಡ್ಕೋ.
ಮಾಡ್ತೀನಿ.
ಏನ ಹೊಳ್ಳಿ ಬೆಟ್ಟಿಂಗ ಪಟ್ಟಿಂಗ ಅಂತಂದ್ರೆ ಇಲ್ಲ, ಈಗ ನೀನು ದುಡ್ಸಾತು, ನೀನು ಎಲ್ಲಾರು ಕೂಡ ತೆಗೆದ ಬಿಡ್ತಾನು.
ಒಟ್ಟ ಹೋಗುಲ್ರಿ, ಒಟ್ಟ ಇಲ್ರಿ.
ಹ್ಞೂ ಪಕ್ಕ ಇದನ್ನೊಂದು ತಿಳ್ಕೊನಿ, ವಿಚಾರ ಮಾಡಿ ನಡಿ ಜೀವನದಾಗ. ಏನೈತಿ ಜೀವನದಾಗ ಭಾಳ ಚಂದ ನಡೀತಂದ್ರೆ ನಿನ್ನ ಮಗನಿಗೆ ತಾಚಕ ನೋಡ್ತಾನೋ, ನೀ ಚಂದ ಇದ್ದಂದ್ರೆ, ನೀ ಸರಿ ಇಲ್ಲ ನಾನು ಇದನ್ನೆಲ್ಲ ಮಾಡತ್ತಾನೆ, ನಂದೇನು ತಪ್ಪಿಲ್ಲದ. ಹೋಗಿ ಊಟಕ್ಕೆ ಹಾಕೋಗು. ಹಿಂಗಾಕೈತಿ ನೋಡು, ಯಾವತ್ತು ಮನುಷ್ಯ ತಪ್ಪಿತಂದ್ರೆ ಹಿಂಗಾಕೈತಿ. ಅಷ್ಟು ದೊಡ್ಡ ಮನಿತಾನ ಎಲ್ಲ ಚೊಕ್ಕ IPL ಬೆಟ್ಟಿಂಗ್ದಿಂದ ಎಲ್ಲ ಚೊಕ್ಕ ಹಾಳಾಗಿ ಹೋಗ್ಬಿಟ್ರೆ ಮಕ್ಕಳು ಇವ್ರು. ಇನ್ನೇ ಮಾ ದಗದ ಮಾಡ್ಕೋಬೇಡಿ. ಇಲ್ಲೊಳ್ಳಿ ನನ್ನ ಮಗನಂಗೆ ದುಡ್ಕೋ, ಇವ್ರ ಜೋಡಿ ಎಟ್ಟು ಬರ್ತೈತ್ಲ ನಿಂದ ನಾ ಹೇಳ್ತಾನ, ಎಟ್ಟು ಆಸ್ತಿ ಬರ್ತೈತ್ಲ ಆ ಆಸ್ತಿ ನಿನ್ನ ಪಾಲ ಕೊಡ್ತಾನ. ಆದ್ರೆ ನಾ ದುಡುಕಿ ನೋಡಿ ಕೊಡ್ತಾನ, ಹಂಗೆ ಕೊಡಂಗಿಲ್ಲ. ಬರ್ರಿ ಬರ್ರಿ, ಏ ಊಟ ಮಾಡಿ ಬರ್ರಿ.
ಏನ್ರಿ ನೀವು ಹಿಂಗ್ ಮಾಡ್ತೀರಂತ ಗೊತ್ತಿದ್ರಿಕಿಲ್ಲ ನನಗ್. ಎಷ್ಟು ಕಿಮ್ಮತ್ ಇಟ್ಟಿದ್ನಲ್ರಿ.
ಎಲ್ಲರಿಗೂ ನಮಸ್ಕಾರ. ಮಕ್ತುಮ್ ಹಾಸ್ಯ ಕರ್ನಾಟಕ ನೋಡೋರಿಗೆ ಈ ವಿಡಿಯೋದಿಂದ ನಿಮ್ಗೆ ಏನು ನಾವು ಇದನ್ನು ಕೊಡಬೇಕಾಗಿತ್ತಂದ್ರೆ, ಒಂದು ಮೆಸೇಜ್ ಕೊಡಬೇಕಾಗಿತ್ತಂದ್ರೆ, ಯಾವಾಗಲೂ ಬಡವ್ರ ಹೆಣ್ಮಕ್ಳು ಇರ್ತಾರೋ, ಸಿಕ್ಕಾಪಟ್ಟಿ ವರದಕ್ಷಿಣೆ ಬೇಡ್ರಿ ಅಂದ್ರೆ ಬಡವ್ರ ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು? ಅದಕ್ಕಾಗಿ ವರದಕ್ಷಿಣೆ ಅನ್ನುವಂಥದ್ದು ನಿರ್ನಾಮ ಆಗಬೇಕು. ಅದು ನಿರ್ನಾಮ ಆದ ನಂತರ ಈಗ ನಮ್ಮ ದೇಶ ಚಂದ ಆಕೈತಿ, ಒಂದು ರಾಜ್ಯ ಚಂದ ಆಕೈತಿ, ಎಲ್ಲರೂ ಮನೆ ಚಂದ ಆಕವು, ಮತ್ತು ಹೆಣ್ಮಕ್ಳು ಒಳ್ಳೆ ಮನೆತನಕ್ಕೆ ಹೋಗ್ತಾರೆ. ಅದಕ್ಕಾಗಿ
ದಯವಿಟ್ಟು ಯಾರು ನನ್ನಂಗೆ ವರದಕ್ಷಿಣೆ ತಗೊಂಡ ಹಿಂಗೆ ಮನಿ ಹಾಳಾಗಿ ದುಡಿಬೇಡ್ರಿ. ಮನಿ ಹಳೆ ಆಗಿ ಇರೋಕಿತ್ರು ಮನಿಗೆ ಸೊಸೆಯಾಗಿ ತೊಗೊಂಡವ್ರಿ, ನೀವು ಹಂಗೆ ದುಡೀರಿ ಅಂತ ಹೇಳಕ್ಕೆ ಇಷ್ಟಪಡ್ತು.
ಈ ವಿಡಿಯೋ ಏನಾರು ಇಷ್ಟ ಆತಂದ್ರೆ
ಎಲ್ಲಾರು ಲೈಕ್ ಮಾಡ್ರಿ,
ಶೇರ್ ಮಾಡಿ,
ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ,
ಹಾಂ, ಮತ್ತೆ ಸಬ್ಕಾರ
ಕಮೆಂಟ್ ಮಾಡ್ರಿ.
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಅಲ್ಲ, ಡನ್ ಅಂತ ಹೊಡ್ರಿ.
ಮಾಡ್ರಿ, ಮ್ಯಾಲಿನ ಗಂಟೆ ಒಂದು ಹೊಡ್ಸ್ರಿ.
ಡನ್ ಅಂತ.